ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತಿಂ ವ್ಯಾಸಂ ತತೋ ಜಯಮುದೀರಯೇತ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ದುರ್ವಾದಿಧ್ವಾಂತರವೇ ವೈಷ್ಣವಿಂದೀ ವರಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲುವೆ. ಶ್ರೀ ಶಾಂಘ್ರಿ ಲೀನ ಮನಸೇ ಯತಿ ಧರ್ಮ ರತಾಯ ಚ ಮಾಧವಾರ್ಯಾಯ ಗುರವೇ ನಮೋ ವೈರಾಗ್ಯಶಾಲಿನೇ. ಸ್ವಸ್ತಿಸ್ತತಾಂ ಅಶೇಷ ಸನ್ಮಂಗಲಾನಿ ಭವಂತು. ಹರಿ ಓಂ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ
ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ
ಸಮವೇತಾಯುಯುತ್ಸವಃ
ಸಮವೇತಾಯುಷವ
ಮಾಮಕಾಃ ಪಾಂಡವಾಶ್ಚೈವ
ಮಾಮಕ ಪಾಂಡವಾಶ್ಚೈವ
ಕಿಮು ಕುರ್ವತ ಸಂಜಯ.
ಸಂಜಯ.
ಭಗವಂತ ಐದನೇ ಅಧ್ಯಾಯದ ಹತ್ತೊಂಬತ್ತನೇ ಶ್ಲೋಕದಲ್ಲಿ ಹಿಂದಿನ ಶ್ಲೋಕಗಳಲ್ಲಿ ನಿರೂಪಣೆ ಮಾಡಿದಂತೆ ಮುಂದಿನ ಶ್ಲೋಕದಲ್ಲಿ ಒಂದು ವಿಷಯವನ್ನು ನಿರೂಪಣೆ ಮಾಡ್ತಾರೆ ಭಗವಂತ. ಹಿಂದೆ ಏನು ಹೇಳಿದ? ವಿದ್ಯಾ ವಿನಯ ಸಂಪನ್ನೇ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿ ಚೈವ ಶಪಾಕೆ ಚ ಪಂಡಿತ ಸಮದರ್ಶಿನಃ ಅಂತ ಹೇಳಿದ. ಜ್ಞಾನಿಗಳಾದವರು ಪ್ರತಿಯೊಂದು ವಸ್ತುಗಳನ್ನು ನೋಡಿದರೂ ಕೂಡ, ನೋಡ್ತಾ ಆನಂದ ಪಟ್ಟರೂ ಕೂಡ ಆ ವಸ್ತುಗಳಲ್ಲಿರುವ ಭಗವಂತನನ್ನು ನೋಡಿ, ಶಶ್ವತೇಕ ಪ್ರಕಾರನಾದ ಭಗವಂತನನ್ನು ನೋಡಿ ಆನಂದವನ್ನು ಪಡಿತಾರೆ. ಭಗವಂತ ಒಳಗಿದ್ದಾನೆ, ಅವನಲ್ಲಿ ವಿಶಿಷ್ಟವಾದ ಒಂದು ಶಕ್ತಿ ಇದೆ ಅಂತ ಪ್ರತಿಯೊಂದು ವಸ್ತುಗಳಲ್ಲಿ, ಪ್ರತಿಯೊಂದು ವಿಷಯಗಳಲ್ಲಿ ಕೂಡ ಭಗವಂತ ಅವನನ್ನು ಕಾಣತಕ್ಕ ಮಹಾಜ್ಞಾನಿಗಳು ವಸ್ತುವನ್ನು ನೋಡಿದರೂ ಕೂಡ ವಸ್ತುವಿನ ಲಕ್ಷ್ಯವಿಲ್ಲದಂತೆ ಒಳಗಿರ್ತಕ್ಕ ಭಗವಂತನನ್ನು ಉಪಾಸನೆ ಮಾಡ್ತಾ ಆನಂದವನ್ನು ಪಡಿತಾರೆ ಅಂತ ಹೇಳಿದ. ಈಗ ಒಂದು ಭಗವಂತ ವಿಷಯವನ್ನು ಹೇಳ್ತಾನೆ. ಇಹೈವ ತರ್ಜಿ ತೈರ್ಜಿತ ಸರ್ಗೋ ಇಹೈವ
ಏವ
ತರ್ಜಿತ ಸರ್ಗೋ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ
ಸರ್ಗೋ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ
ನಿರ್ದೋಷಂ ಹಿ ಸಮಂ ಬ್ರಹ್ಮ
ನಿರ್ದೋಷಂ ಹಿ ಸಮಂ ಬ್ರಹ್ಮ
ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತಾಃ.
ತಸ್ಮಾತ್ ಬ್ರಹ್ಮಣಿ स्थिताः।
ಇಲ್ಲಿ ಭಗವಂತ ಒಂದು ವಿಷಯವನ್ನು ಹೇಳ್ತಾನೆ. ಏನು ಹೇಳ್ತಾನ? ಯೇಷಾಂ ಯಾರ, ಮನಃ ಮನಸ್ಸು, ಸಾಮ್ಯೆ ನಿರ್ದೋಷತ್ವದಲ್ಲಿ, ಯಾರ ಮನಸ್ಸು ನಿರ್ದೋಷತ್ವದಲ್ಲಿ ಸ್ಥಿತಂ ಇರುತ್ತದೆಯೋ, ತೈಹಿ ಅವರಿಂದ, ಇಹ ಏವ ಜನ್ಮದಲ್ಲೇ, ಸ್ವರ್ಗ ಜನನ ಮರಣ ರೂಪವಾದ ಸಂಸಾರವೂ ಜಿತಃ ಗೆಲ್ಲಲ್ಪಟ್ಟಿರುತ್ತದೆ. ಯಾವ ಕಾರಣದಿಂದ ನಿರ್ದೋಷ ನಿರ್ದೋಷನಾದ ಬ್ರಹ್ಮ ಬ್ರಹ್ಮನು ಸಮಂಜಸನೆಂದು ಕರೆಯಿಸಿಕೊಳ್ಳುವನೋ ತಸ್ಮಾತ್ ಆ ಕಾರಣದಿಂದ ತೇ ಜ್ಞಾನಿಗಳು ಬ್ರಹ್ಮಣಿ ಸ್ಥಿತಾಃ, ಬ್ರಹ್ಮಜ್ಞಾನಿಗಳು ಅವರೇ ಬ್ರಹ್ಮ ಜ್ಞಾನಿಗಳು. ಏನಿದರ ಅರ್ಥ ಅಂದರೆ, ನಿರ್ದೋಷನಾದ ಭಗವಂತನನ್ನ ಸಮ ಅಂತ ಶಾಸ್ತ್ರ ಹೇಳ್ತದೆ. ಸಮಮಿತಿ ಬ್ರಹ್ಮ ಸಮೋ ವೈ ಸಾಮಘ. ಸಮ ಎಂಬ ಶಬ್ದ ಬ್ರಹ್ಮ ಭಗವಂತನಲ್ಲಿ ಸಮನ್ವಯದ ಸಮ, ಎಲ್ಲರಲ್ಲಿ ಒಂದೇ ಇರ್ತಾನೆ ನೋಡು, ಎಲ್ಲರಲ್ಲಿ ಒಂದೇ ಇರ್ತಾನೆ, ವ್ಯತ್ಯಾಸ ಇರೋದಿಲ್ಲ. ಈಗ ನಾವು ಅಳ್ಳಕತ್ತಿದ್ವಿ ಜೀವರಾಶಿಗಳು ಅಂದ್ರೆ ದೇವ್ರು ಒಳಗಿದ್ದವನು ಅಳಬೇಕಲ್ರಿ ಅಂದ್ರೆ ಅಳೋದಿಲ್ಲ. ನಾಯಿ ಒದರ್ತದೆ, ನಾಯಿ ಒಳಗೂ ಭಗವಂತಿದ್ದಾನೆ. ಆನೆ ಗೇಳಿ ಇಡ್ತದೆ, ಸಿಂಹ ಗರ್ಜನೆಯನ್ನ ಮಾಡ್ತದೆ. ಆದರೆ ಭಗವಂತ ಒಳಗಿದ್ದವನು ಸಮಸ್ಥಿತ, ನಿರ್ದೋಷನಾಗಿ ಸಮನಾಗಿರ್ತಾನೆ. ಈ ಬಾಹ್ಯ ವಸ್ತು ಅಂದ್ರೆ ಬಾಹ್ಯ ಪ್ರಾಣಿ ಅವನು ಏನು ವಿಕಾರ ಹೊಂದಿದ್ರೂ ಕೂಡ ಭಗವಂತ ನಿರ್ವಿಕಾರನಾಗಿ ಇರ್ತಾನೆ. ಇದು ಎಲ್ಲೆದ್ರಿ ಉದಾಹರಣೆ, ನಮಗೊಂದು ಉದಾಹರಣೆ ಹೇಳ್ರಿ ಅಂದ್ರೆ, ನಿಮ್ಮ ಮೊಬೈಲ್ ಸ್ಕ್ರೀನ್ ನೋಡ್ರಿ, ಅಥವಾ ಹಳೆ ಮಂದಿ ಇದ್ರೆ ಸಿನಿಮಾ, ಸಿನಿಮಾದ ಪರದೆ, ಅದು ಬೆಳ್ಳನ್ ಪರದೆ ಇರ್ತದೆ, ರಜತ ಪರದೆ, ಹೌದಲ್ಲೋ? ಆ ರಜತ ಪರದೆ ಅನೇಕ ಸಿನಿಮಾಗಳು ಅದ್ರ ಮೇಲೆ ಬಿಟ್ಟು ಹೋಗ್ತಾರೆ. ಯಾರು ಪ್ರಾಜೆಕ್ಟರ್ ಬಿಡ್ತಿದ್ರು, ಈಗೆಲ್ಲ ಪ್ರಾಜೆಕ್ಟರ್ ಇಲ್ಲ, ಈಗೆಲ್ಲ ಚಿಪ್ಪು ಕಪ್ಪು ಅಂತ ಹೇಳಿ ಏನೋ ಮಾಡ್ತಾರೆ, ಇರಲಿ. ಆ ಪ್ರಾಜೆಕ್ಟ್ಗಳಿಂದ ಬಿಡ್ತಿದ್ರು. ಬಿಟ್ಟಾಗ ಆ ಪರದೆ ಏನು ಮಾಡ್ತಿತ್ತು, ಎಲ್ಲವನ್ನ ನಿಮಗೆ ತೋರಿಸ್ತದೆ. ಕುಣಿಯೋದು, ನಲಿಯೋದು, ಓಡೋಗೋದು, ಸಮುದ್ರಗಳು, ಭೂಕಂಪ, ಪ್ರಳಯ, ಕೊಲೆ ಎಲ್ಲ ತೋರಿಸ್ತದೆ. ತೋರಿಸಿ ನಾವು ಅದರೊಳಗಿರ್ತಕ್ಕ ಪರದೆಯೊಳಗಿರ್ತಕ್ಕ ವಿಷಯವನ್ನು ನೋಡಿ ಸಂತೋಷ ಪಡ್ತೀವಿ, ದುಃಖನೂ ಪಡ್ತೀವಿ. ಆದರೆ ಅದನ್ನು ಲೇಪ ಹಚ್ಚಿಕೊಂಡ ಪರದೆಗೆ ಏನಾದರೂ ದುಃಖ ಆಗ್ತದ? ಯಾವ ಕಾಲಕ್ಕೂ ದುಃಖ ಆಗೋದಿಲ್ಲ. ತಿಳಿದ್ರ? ರಾಮಕೃಷ್ಣ ಪರಮಹಂಸರು ಒಂದು ಬಾರಿ ಕಲ್ಕತ್ತಾದೊಳಗೆ, ಅವಾಗೆಲ್ಲ ಸಿನಿಮಾಗಳಿದ್ದು, ಆಮೇಲೆ ಈ ಕಡೆ ಎಲ್ಲ ಬಂದು ಫಸ್ಟ್ ಇಂಟ್ರೊಡ್ಯೂಸ್ ಆದದ್ದೇ ಕಲ್ಕತ್ತಾದೊಳಗೆ ಫಸ್ಟ್ ಸಿನಿಮಾ. ಒಬ್ಬ ರಾಮಕೃಷ್ಣರ ಭಕ್ತ ರಾಮಕೃಷ್ಣ ಪರಮಹಂಸರು ಅಂತ ವಿವೇಕಾನಂದರ ಗುರುಗಳು, ಅವರು ಸಿನಿಮಾಕ್ಕೆ ಕರ್ಕೊಂಡು ಹೋದ. ನಮ್ಮ ಗುರುಗಳ ಮನಸ್ಸನ್ನು ಬದಲಿ ಮಾಡೋಣ ಅಂತ. ಬರೀ ಆಧ್ಯಾತ್ಮ ಅದನ್ನು ಮಾಡು, ಇದನ್ನು ಮಾಡು, ಧ್ಯಾನ ಮಾಡು, ಜಪ ಮಾಡು ಅಂತಾರ. ಇವರಿಗೆ ಸ್ವಲ್ಪ ಆದರೂ ಮನಸ್ಸು ವ್ಯತ್ಯಾಸ ಆಗಲಿ, ಬರೀ ಇದ್ರೊಳಗೆ ಕೂತ್ಕೊಂಡ್ರೆ ಮುಂದಿಲ್ಲ ಹಿಂದಿಲ್ಲಲ್ಲ ಅಂತ ಹೇಳಿ ಆಗ ವ್ಯತ್ಯಾಸ ಮಾಡಿದ. ಕರ್ಕೊಂಡು ಹೋದ ಅವನು. ಕರ್ಕೊಂಡು ಹೋಗಿ ಸಿನಿಮಾ ತೋರಿಸ್ತ ರಾಮಕೃಷ್ಣ ಪರಮಹಂಸರಿಗೆ. ಸಿನಿಮಾ ನೋಡಿದ್ರು ಅವರು. ಅದರ ಲವ್ ಮಾಡೋದು ನೋಡಿದರು, ಜಗಳ ಆಡೋದು ನೋಡಿದರು, ಬಡದಾಡೋದು ನೋಡಿದರು, ನೀರು ಬರೋದು ನೋಡಿದರು, ಭೂಕಂಪ ನೋಡಿದರು. ಆಗ ಶಿಷ್ಯ ಅಂದ, ನಮ್ಮ ಗುರುಗಳ ಮನಸ್ಸು ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು ಸ್ವಾಮಿ, ಸಿನಿಮಾ ಹೆಂಗಿತ್ತು ನೋಡಿದ್ರಲ್ಲ, ಹೊರಗಿನ ಪ್ರಪಂಚ ಹೆಂಗದ, ನೀವು ಬರೀ ಆಧ್ಯಾತ್ಮಿಕ ರಂಗದಲ್ಲಿ ಕೊಡ್ತೀರಿ, ನಮ್ಮ ಹೊರಗಿನ ಪ್ರಪಂಚ ನೋಡ್ರಿ ಅಂದ. ನೋಡಿನಪ್ಪ ಭಾಳ ಆನಂದ ಅದ ಅಂದರು. ನಿಮಗೇನು ಅನಿಸ್ತು ಅಂದರು. ಆಗ ಪರಮಹಂಸರಂದ್ರು, ಏನು ಅನಿಸಿಲ್ಲಪ್ಪ, ಒಂದೇ ಅನಿಸದ, ಒಂದರದ ತಾಳ್ಮೆಯನ್ನು ನಾನು ಬಹಳ ಸಹಿಸಿಕೊಂಡು ಆನಂದ ಪಟ್ಟೆ ಅಂದರು. ಅಬಾಬಾ ಏನೋ ನಮ್ಮ ಗುರುಗಳು ಸುಧಾರಣೆ ಆದರು ಅಂದ. ಏನು ಸ್ವಾಮಿ ಅಂದ. ಏನೂ ಇಲ್ಲ, ಆ ಬಿಳೆಯ ಪರದೆ ಮೇಲೆ ಎಲ್ಲ ಜಗತ್ತೆಲ್ಲ ಬಂದು ಹೋತು, ಆದ್ರೆ ಪರದೆಗೆ ಮಾತ್ರ ಏನೂ ಆಗಲಿಲ್ಲ, ಅದು ಹೆಂಗಿತ್ತು ಹಂಗೇ ಇತ್ತು. ಅದರಂತೆ ಆಧ್ಯಾತ್ಮಿಕ ರಂಗ ಅಂಬುದು ಹಂಗಿರ್ತದಪ್ಪ. ಆ ಪರದೆ ನೋಡಿ ಒಂದು ಪಾಠ ಕಲಿತೆ ನಾನು ಅಂದರು. ನೋ ಅವನಂದ ಹಣೆ ಹಣೆ ಕಟ್ಸ್ಕೊಂಡು ಯಾಕರೆ ಇವ್ರನ್ನ ಕರ್ಕೊಂಡು ಹೋಗಿದ್ದೇನಪ್ಪ ನಾಳೆ ಅಂದ್ರೇನು, ಪ್ರಪಂಚದಲ್ಲಿ ಜಗತ್ತಿನಲ್ಲಿ ನಡೀತಕ್ಕ ಪ್ರ ಪದಾರ್ಥಗಳ ಬಗ್ಗೆ ಲಕ್ಷ್ಯ ಕೊಡಬಾರದು ನಾವು. ಅವೆಲ್ಲವೂ ಭಗವಂತ ಒಳಗೆ ನಿಂತು ಮಾಡಿಸ್ತಾನೆ. ನಿರ್ದುಷ್ಟನಾದ, ನಿರ್ಮಲನಾದ, ನಿರಾಖ್ಯಾತ ಶುದ್ಧನಾದ, ನಿರಂಜನನಾದ ಭಗವಂತ ಒಳಗಿದ್ದಾನೆ. ಅವನು ಹೆಂಗಿದ್ದಾನ ಅಂತ ನೋಡಿ ಆನಂದ ಪಡಬೇಕು ಹೊರತು ಈ ಬಾಹ್ಯ ಪ್ರಪಂಚ ನೋಡಿ ಆನಂದ ಪಡಬೇಕಾಗಿಲ್ಲ. ಇದು ಅವನ ಒಳಗಿನ ಪ್ರೇರಣಾ ರೂಪ, ಅವನ ಪ್ರೇರಣೆಯಿಂದ ನಡೆದಿರತಕ್ಕಂಥದ್ದು ಅಂತ ಅವನನ್ನು ಉಪಾಸನೆ ಮಾಡುವ ಪ್ರಯತ್ನ ಮಾಡಬೇಕು ಹೊರತು ಇವನು ಹಂಗೆ ಮಾಡಿದ ಹಿಂಗೆ ಮಾಡಿದ ಅನ್ನಂಗಿಲ್ಲ. ಇದು ಬಂದಾಗ ಏನಾಗ್ತಾನ, ಅವನು ಜ್ಞಾನಿ ಅಂತ ಅನಿಸ್ತಾನೆ. ನಾವು ಎಲ್ಲ ವಸ್ತುಗಳ ಹಿಂದೆ ಅವು ಹೆಂಗೆ ಹೆಂಗೆ ಬರ್ತಾವ ಹಂಗಂಗೆ ಕಂಡಂಗೆ ಈಗಿನ ಹುಡುಗರು ಸ್ಟೈಲ್ ಮಾಡ್ತಾವ. ಯಾವತ್ತೋ ಒಬ್ಬ ಏನೋ ಸ್ಟೈಲ್ ಮಾಡಿದ್ದ ಅಂದ್ರೆ ಅಂಥವೇ ಕಟ್ಟು ಮಾಡ್ಕೊಂಬೋದು, ಅಂಥವೇ ಅದ್ವಾ ತದ್ವಾ ಮಾಡ್ಕೊಂಬೋದು. ಅವು ಎಷ್ಟು ದಿವಸ ಇರ್ತಾವೆ. ಆತ ಮತ್ತೆ ಮೇಕಪ್ ಚೇಂಜ್ ಮಾಡಿದ್ರೆ ಇವು ಚೇಂಜ್ ಮಾಡ್ಕೊತ ಅಡ್ಡಾಡ್ತಾವೆ. ಅದರಿಂದ ಆತನಿಗೂ ಮೋಕ್ಷ ಇಲ್ಲ, ಇವ್ರಿಗೂ ಮೋಕ್ಷ ಇಲ್ಲ, ಆತಗೂ ಸದ್ಗತಿ ಇಲ್ಲ, ಈತಗೂ ಸದ್ಗತಿ ಇಲ್ಲ. ನೋಡಿ, ಹೌದಾ? ಲೋಕದ ವ್ಯವಹಾರ ಹೆಂಗದ? ಅದರಿಂದ ಅನುಕರಣೆಯಿಂದ ತಿಳಿಬೇಕಾದ್ದಲ್ಲ. ಅರು ಕರುಣಾಶೀಲನಾಗಿರ್ತಕ್ಕ, ಒಳಗಿರ್ತಕ್ಕ ಪ್ರೇರಕನಾದ, ಪ್ರೇರ ಪ್ರೇರಕ ಭಾವದಿಂದ ಯುಕ್ತನಾಗಿರ್ತಕ್ಕ ಒಳಗಿರ್ತಕ್ಕಂಥ ಮಹಾನ್ ಚೇತನ ಶಕ್ತಿ, ಆ ಶಕ್ತಿಯ ಬಗ್ಗೆ ನಾವು ಯೋಚನೆ ಮಾಡಬೇಕೇ ಹೊರತು ಬಾಹ್ಯ ಪ್ರಪಂಚ ಎಲ್ಲವೂ ಅವನ ಚೇತನತೆಯಿಂದ ಈ ಚೇತನತ್ವ ನಮ್ಮ ಕಣ್ಣಿಗೆ ಕಾಣಿಸ್ತದಂತ ಇಟ್ಟುಕೊಂಡಾಗ ನಾವು ಉದ್ಧಾರವನ್ನು ಹೊಂದುತ್ತೀವಪ್ಪ ಅರ್ಜುನ. ಅದಕ್ಕೆ ನೀ ಸರಿಯಾಗಿ ತಿಳ್ಕೊ, ನಿರ್ದೋಷನಾದ ಬ್ರಹ್ಮನೇ ಸಮನೆಂದೇ ಹೆಸರು ಅವನಿಗೆ. ನಿರ್ದೋಷನಾದ ಬ್ರಹ್ಮ ಒಳಗಿರ್ತಾನಲ್ಲ, ನಾಯಿ ಹಂದಿ ಕತ್ತಿ ಎಂಥ ಎಲ್ಲ ಜಗತ್ತಿನ ಪ್ರಾಣಿಗಳೊಳಗೆ ನಿಂತುಕೊಂಡು ಸಕಲ ಕಾರ್ಯಗಳನ್ನು ಪ್ರೇರಣೆ ಮಾಡತಕ್ಕ ಮಹಾನುಭಾವ ಅವನು. ಅವನನ್ನು ನೀನು ಸರಿಯಾಗಿ ತಿಳಿದಿ ಅಂದರೆ, ಇದೆಲ್ಲವಕ್ಕೂ ಅವನೇ ಕಾರಣ ಅಂತ ಇಟ್ಟುಕೊಂಡೆ ಅಂದರೆ, ಜರಾಮರಣಗಳಿಂದ ರಹಿತನಾದ್ದರಿಂದ ಅವನು ಮೋಕ್ಷವನ್ನು ಹೊಂದುತ್ತಾನೆ. ಏನು ಹೊಂದುತ್ತಾನೆ? ಮೋಕ್ಷ. ಮೋಕ್ಷ ಅಂದ್ರೆ ಏನು? ಬಿಡುಗಡೆ. ನೋಡ್ರಿ, ನಮಗಿನ್ನೂ ಮೋಕ್ಷ ಆಗಿಲ್ಲ. ಯಾಕಂದ್ರೆ ನೋಡಿದ ವಸ್ತುಗಳೆಲ್ಲ ನನಗೆ ಬೇಕು, ನಮಗೂ ಬೇಕು, ನಂದು ಬೇಕು, ನಮ್ದಾಗಣ ನಮ್ಮ ಅಣ್ಣಗೆ ಬೇಕು, ತಮ್ಗೆ ಬೇಕು, ಅಪ್ಪಗೆ ಬೇಕು, ತಾತಗೆ ಬೇಕು, ಎಲ್ಲ ಮನೆಗೆ ತಗೊಂಡು ನೋಡಿ. ನಮ್ಮದು ಅಂತ ಬಂದಾಗ ಮೋಕ್ಷ ಆಗ್ಲಿಕ್ಕೆ ಸಿದ್ಧಿಲ್ಲ. ಇದು ನನ್ನದಲ್ಲ, ಇದು ಭಗವಂತಂದು ಅಂದಾಗ ನಮಗೆ ಮೋಕ್ಷ ಸಿದ್ಧ. ನಮಮೇತಿ ಯೋ ವದೇತ್, ಯಾರು ನಂದು ನಂದು ಅಂತಾರೆ ಮೋಕ್ಷ ಇಲ್ಲ ಅವನಿಗೆ. ನಮಮ ನಂದಲ್ಲ ಅಂದವನಿಗೆ ಮೋಕ್ಷ. ಮಮ ಮಮೇತಿ ನ ಮೋಚಯಂತಿ, ಮಮ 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 ಅಂದವನೆಲ್ಲ ಹಾಳಾಗಿ ಹೋಗ್ತಾನೆ. ನಮಮ ಅಂದ್ರೆ ಇದು ನಂದಲ್ಲ ಅಂದವನು ಉದ್ಧಾರವನ್ನು ಹೊಂದುತ್ತಾನೆ. ಅದಕ್ಕೆ ಅರ್ಜುನಿಗೆ ಹೇಳಿದ, ಎಲೆ ಅರ್ಜುನ ನೋಡು, ಭೀಷ್ಮ ದ್ರೋಣಾದಿಗಳ ಒಳಗಿರ್ತಕ್ಕಂಥ ವಿಲಕ್ಷಣವಾದ ಒಂದು ರೂಪ ಕಾಣ್ತಾ ಇದೆಯಲ್ಲ ನಿನಗ, ಭೀಷ್ಮ ದ್ರೋಣಾದಿಗಳು ಅವರು ಒಳಗ ಭಗವಂತ ನಾನಿದ್ದೀನಿ, ನಾನಿದ್ದು ಪ್ರೇರಣೆ ಮಾಡಿಸ್ತೀನಿ, ಯುದ್ಧ ಮಾಡಿಸೋನ್ ನಾನೇ, ಅವನಿಗೆ ಮರಣ ಕೊಡೋನ್ ನಾನೇ, ನಿನ್ನ ಕರ್ತವ್ಯವನ್ನ ಮಾಡು ಅಂಬುವುದನ್ನ, ಕರ್ತವ್ಯ ಪ್ರಜ್ಞೆಯನ್ನ ತನ್ನ ರೂಪದಲ್ಲಿ ಭಗವಂತ ಹೇಳ್ತಾನೆ. ನನಗೂ ಏನೂ ಆಗೋದಿಲ್ಲ, ಆ ಜೀವನಿಗೂ ಏನೂ ಆಗೋದಿಲ್ಲ, ಎರಡೂ ತಲೆಗಿಟ್ಕೊಳ್ರಿ. ಮತ್ತು ಏನಾಗ್ತದ? ಪಾಪಕರ್ಮ ಮಾಡಿರ್ತಕ್ಕ ದೇಹಕ್ಕೆ ಶಿಕ್ಷೆ ಆಗ್ತದೆ ಹೊರತು ಒಳಗಿರ್ತಕ್ಕ ಜ ದೇಹಕ್ಕಾಗೋದಿಲ್ಲ, ಜೀವಕ್ಕಾಗೋದಿಲ್ಲ. ತಿಳಿತ್ರ? ಜೀವಕ್ಕಾಗ್ತದೇನು? ಆಗೋದಿಲ್ಲ. ಜೀವ ಉತ್ಕ್ರಮಣ ಆಗ್ತದ, ದೇವರು ಹೋಗಿಬಿಡ್ತಾನೆ, ಆ ದೇಹಕ್ಕೆ ಶಿಕ್ಷೆ ಆಗ್ತದೆ. ಅದಕ್ಕೋಸ್ಕರ ಇಬ್ಬರೂ ಸ್ವತಂತ್ರರಾದವರೇ. ಜೀವನೂ ಸ್ವತಂತ್ರ, ಯಾರು? ಭಗವಂತನು ಸ್ವತಂತ್ರ. ಆದರೆ ಭಗವಂತ ಸದಾ ಸ್ವತಂತ್ರ, ಇವನು ಪರಾಧೀನ ಸ್ವತಂತ್ರ ಜೀವ ಅನ್ನುವುದನ್ನು ನಿರ್ದೇಶಿಸಿ ಮತ್ತೆ ಮುಂದಿನ ಶ್ಲೋಕ ಹೇಳ್ತಾನೆ. ನ ಪ್ರರಕ್ಷ್ಯತಿ ನ ಪ್ರೇರಕ್ಷ್ಯತಿ ಪ್ರಿಯಂ ಪ್ರಾಪ್ಯ
न ಪ್ರಾಪ್ಯ
ನೋ ದ್ವಿಜೇತ್ ಪ್ರಾಪ್ಯ ಚ ಪ್ರಿಯಂ
नो द्विजे
ನೋ ದ್ವಿಜೇತ್ ಪ್ರಾಪ್ಯ ಚ ಪ್ರಿಯಂ ಸಿದ್ಧ ಬುದ್ಧಿರ ಸಮ್ಮೂಢೋ
नो द्विजे ಪ್ರಾಪ್ಯ ಚ ಪ್ರಿಯಂ ಸ್ಥಿರಬುದ್ಧಿ
ಸ್ಥಿ ಸ್ಥಿರ ಅದನ್ನ ಏನದಲ್ಲಿ ಸ್ಥಿರ ಬುದ್ಧಿರ ಸಮ್ಮೂಢೋ
ಸ್ಥಿರಬುದ್ಧಿರಸಮ್ಮೂಢೋ
ಬ್ರಹ್ಮವಿದ್ ಬ್ರಹ್ಮಣಿ ಸ್ಥಿತಃ.
ಬ್ರಹ್ಮಣಿ
ಬ್ರಹ್ಮವಿತ್ ಅಂದ್ರೆ ಭಗವಂತನನ್ನ ತಿಳಿದವನು. ಭಗವಂತನನ್ನ ಹೆಂಗೆ ತಿಳಿದವನು? ಪ್ರತಿಯೊಂದು ಕ್ರಿಯೆಗಳು, ಒಬ್ಬ ಮನುಷ್ಯ ಅತ್ಯದ್ಭುತವಾದ ಒಂದು ಆಶ್ಚರ್ಯಕರವಾದ ಘಟನೆಯನ್ನು ಮಾಡ್ತಾನೆ, ಅದ್ಭುತವಾದ ಘಟನೆಯನ್ನು ಮಾಡ್ತಾನೆ. ಒಂದು ಹಗ್ಗದ ಮೇಲೆ ನಡೀತಾನ, ಅಂತರ ಮೇಲೆ ಹೆಗರ್ತಾನ, ಇದ್ದಲ್ಲೇ ಕೂತಲ್ಲೇ ಎದ್ದು ಹೋಗ್ಬಿಡ್ತಾನೆ, ಮೇಲೆ ಹೋಗ್ತಾನೆ, ಕೆಳಗೆ ಬರ್ತಾನ. ಇದೆಲ್ಲವೂ ಯಾರಿಂದ ಆಗ್ತದೆ? ಒಳಗಿರ್ತಕ್ಕ ಪ್ರೇರಣಾ ಶಕ್ತಿಯಿಂದ ಆಗ್ತದೆ ಅಂತ ಇಳಿದವನು ಬ್ರಹ್ಮವಿತ್ ಅಂದ್ರೆ ಬ್ರಹ್ಮನನ್ನ ಸ್ವತಂತ್ರ ಅಂತ ತಿಳಿದವನು, ಭಗವಂತನೇ ಮಾಡಿಸ್ತಾನ ಅಂತ ತಿಳಿದವನು. ಬ್ರಹ್ಮನ ಸ್ಥಿತ, ಬ್ರಹ್ಮನಲ್ಲಿರುವ ಯೋಗಿ. ಬ್ರಹ್ಮನಲ್ಲಿರುವ ಯೋಗಿ ಅಂದ್ರೇನು? ಬ್ರಹ್ಮನ ಅವನಲ್ಲಿ ಇರುವ ಮನಸ್ಸುಳ್ಳ ಯೋಗಿ, ಜ್ಞಾನಿ ಅಂತ ಅರ್ಥ. ಯೋಗಿಯು ಅಸಮೂಢ, ಮಿಥ್ಯಾಜ್ಞಾನವಿಲ್ಲದವನಾಗಿ, ಸ್ಥಿರಬುದ್ಧಿ ಉಳ್ಳವನಾಗಿ, ಸ್ಥಿರಬುದ್ಧ ಉಳ್ಳವನಾದವನು ಪ್ರಿಯ ಅಪ್ರಿಯ, ಪ್ರಿಯವಾದ ವಸ್ತುಗಳು ಅಪ್ರಿಯವಾದ ವಸ್ತುಗಳು ಬಂದಾಗ, ಜ್ಞಾನಿಗೆ ಬಂದಾಗ ಪ್ರಿಯವಾದ ವಸ್ತುಗಳು ಬರ್ತಾವ, ಅಪ್ರಿಯವಾದ ವಸ್ತುಗಳು ನಮಗ್ ಬರ್ತಾವ. ನೋಡ್ರಿ ಎಂಥ ವಿಚಿತ್ರ ಅದು. ಈಗ ನಾವು ರಾಘವೇಂದ್ರ ಸ್ವಾಮಿಗಳು ಒಂದು ದೃಷ್ಟಾಂತ ತಗೊಂಬೋಣ ಈ ವಿಷಯದಲ್ಲಿ. ಮಂತ್ರಾಲಯ ಮಹಾಪ್ರಭುಗಳು ಎಂತಹ ಜ್ಞಾನಿಗಳಂದ್ರೆ ನೋಡ್ರಿ, ಅವ್ರದೇ ಇದು ಶ್ಲೋಕ. ನ ಪ್ರಋಷೇತ್ ಪ್ರಿಯಂ ಪ್ರಾಪ್ಯ ನೋದ್ವಿಜೇತ್ ಪ್ರಾಪ್ಯ ಚಾಪ್ರಿಯಂ ಸ್ಥಿರಂ ಬುದ್ಧಿ ರಸಂ ಮೂಡೋ ಬ್ರಹ್ಮವಿದ್ ಬ್ರಾಹ್ಮಣಿ ಸ್ಥಿತಃ. ಭಗವಂತನಲ್ಲಿ ಸದಾ ನಿಷ್ಣಾತರಾದ ತಲ್ಲೀನರಾದ ಭಗವಂತನಲ್ಲೇ ಸಮಸ್ತ ಜಗತ್ತಿದೆ, ನಾನು ನೆಪ ಮಾತ್ರ ಅಂತ ಇಟ್ಟುಕೊಂಡು ಭಗವಂತನನ್ನು ಉಪಾಸನೆ ಮಾಡತಕ್ಕವರಿಗೆ ತಿಂಗಳಿಗೆ ಇಪ್ಪತ್ತೆಂಟು ದಿವಸ ಉಪವಾಸ ಬಂದ್ರು ಅವರಿಗೆ ಯಾವ ಬಾಧೆಯೂ ಉಪವಾಸ ಮಾಡಲಿಲ್ಲ. ಉಪವಾಸ ನಮಗೊಂದು ದಿವಸ ಒದ್ದಾಡ್ತಿರ್ತೀವಿ, ಯಾವಾಗ ತಿಂದೆವೋ, ಯಾವಾಗ ಹೋದೆವೋ, ಯಾವಾಗ ಮುಂಡೆವೋ, ಯಾವಾಗ ಬಂದೆವೋ. ಆದ್ರೆ ಅವರಿಗೆ ಇಪ್ಪತ್ತೆಂಟು ದಿವಸಗಳು ದೇವರ ಪೂಜೆ ಮಾಡ್ತಿದ್ರು, ಗಂಧಾಕ್ಷತಿ ಹಚ್ಚಿಗೆತ್ತಿದ್ರು. ಹೇಗಿರ್ತಿದ್ರು? ಊಟ ಮಾಡಿದವರಂತೆ ಇರ್ತಿದ್ರು. ಅಪ್ರಿಯವಾದದ್ದು ಅವರಿಗೆ ಲಕ್ಷ್ಯಕ್ಕೆ ಬರಲಿಲ್ಲ, ಪ್ರಿಯವಾದಾಗೂ ಸನ್ಯಾಸಾಶ್ರಮ ಆತು. ಅಯ್ಯೋ ನನಗೆ ದೊಡ್ಡ ಸಂಸ್ಥಾನ ಸಿಕ್ತೋ, ಇನ್ನು ಹೊಟ್ಟೆ ತುಂಬ ಉಣ್ಬೇಕು ಅಂತೂ ತಲೆಯಾಗಿ ಬರಲಿಲ್ಲ. ಅವಾಗ ಇದ್ದಿಲ್ಲ. ಈಗ ಭಿಕ್ಷಾ ಅಂತ ಕರೀತಾರ, ಸ್ವಾಮಿಗಳಿಗೆ ಏನು ಮಾಡಿಸ್ಬೇಕು, ಏನು ತಿನ್ಬೇಕು, ಇವೆಲ್ಲ ಕೇಳ್ತಾರ. ಏನು ಬೇಕಾದ ಊಟ ಮಾಡ್ಬೇಕಂತನೂ ಬರಲಿಲ್ಲ. ಅಪ್ರಿಯವಾದದ್ದು ಅವರಿಗೆ ಲಕ್ಷ್ಯಕ್ಕೆ ಬರಲಿಲ್ಲ, ಪ್ರಿಯವಾದದ್ದು ಲಕ್ಷ್ಯಕ್ಕೆ ಬರಲಿಲ್ಲ. ಇದು ಜ್ಞಾನಿಗಳ ಲಕ್ಷಣ. ಅದಕ್ಕೆ ನೀನು ಜ್ಞಾನಿ ಇದ್ದಿ ಅಂತ ಹೇಳ್ತಾನೆ ಕೃಷ್ಣ ಅರ್ಜುನನಿಗೆ. ಅಪ್ರಿಯವಾದದ್ದು ಇಲ್ಲಿ ತನ್ಕೋಬೇಡ, ಪ್ರಿಯವಾದ ವಸ್ತುವನ್ನು ತನ್ಕೋಬೇಡ.
ಪ್ರಿಯವಾದ ವಸ್ತು ಯಾವುದು? ಅವರನ್ನು ಕೊಲ್ಲಿದರೆ ನನಗೆ ರಾಜ್ಯ ಆಗ್ತದೆ, ಇದು ಪ್ರಿಯ, ಅದು ತಂದ್ಕೋಬೇಡ. ಭೀಷ್ಮ ದ್ರೋಣಾದಿಗಳು ದೊಡ್ಡಪ್ಪ ಚಿಕ್ಕಪ್ಪ, ನನ್ನ ದೊಡ್ಡಪ್ಪನ ಮಕ್ಕಳು, ನನ್ನ ಮಾವಂದ್ರು, ಸೋದರ ಮಾವನ ಮಕ್ಕಳು ಓಸು ಯುದ್ಧಕ್ಕೆ ಬಂದಾವ, ಅವ್ರನ್ನ ಕೊಲ್ಲಿದ್ರೆ ಅವ್ರಿಗೂ ದುಃಖ ಆಗ್ತದೆ, ನನಗೂ ದುಃಖ ಅಂತ ಇಟ್ಕೋಬೇಡ. ದುಃಖದ ಪ್ರಸಂಗವೂ ಇಲ್ಲ ಮತ್ತು ಸುಖದ ಪ್ರಸಂಗವೂ ನಿನಗಿಲ್ಲ. ಕರ್ತವ್ಯದ ಪ್ರಜ್ಞೆ ಮಾತ್ರ ಇರಬೇಕು. ನಾವು ಈಗ ನೀವು ಪಲ್ಯಕಾಯಿ ತರ್ತೀರಿ, ನಾಳೆಯಿಂದ ಶುರು ಪಲ್ಯಕಾಯಿ ಗಿಡದಾಗಿಂದ ತಂದು ಹಾಕಿರ್ತಾರೆ, ಮೆಣಸಿನ್ಕಾಯಿ, ಮೆಂತ್ಯ ಪಲ್ಯ, ಕೊತ್ತಂಬರಿ, ಕರಿಬೇವು. ಏ ಏನ್ರಿ ಇದ್ರಾಗ ಬೀಜ ಬಂದದ, ಈ ಬೀಜ ಹೆಂಡಿ ಹೆಚ್ಚಿ ಬಿಟ್ರೆ ಹೆಂಗ, ಇದು ಬೆಳೆಯಂಗಿಲ್ಲ, ಅಯ್ಯೋ ಪಲ್ಯನ ತಿಂಬೋದು ಬೇಡ ಅಂತ ಬಿಡ್ತೀರೇನು? ಮೊದಲು ಹಚ್ತೀರಿ, ರುಚಿ ಇರ್ತದಂತ ಹೇಳಿ. ನೋ, ಹೌದಾ? ಯಾಕೆ ಹಂಗೆ ಮಾಡ್ತೀರಿ ಅಂದರೆ ಕರ್ತವ್ಯ ಅದ. ನಾವು ಬದುಕಬೇಕು ಅಂದ್ರೆ ಪಲ್ಯಕಾಯಿ ತಿನ್ನಲೇಬೇಕು, ಊಟ ಮಾಡಲೇಬೇಕು. ನೋಡ್ರಿ ಹೆಂಗದ ವಿಚಾರ ಇಲ್ಲೇ, ಮಾಡಲೇಬೇಕು ಆ ಕೆಲಸ. ನೀರು ವೇಸ್ಟ್ ಆಗ್ತಾವಂತ ಮನೆಯೊಳಗೆ ನೀರು ತುಂಬಿ ಹಂಗೆ ಇಟ್ಟು ಬಿಡ್ತೀರೇನು? ಏನ್ರಿ ನೀರು ವೇಸ್ಟ್ ಆಗಿಬಿಡ್ತಾವ, ಭಾಳ ಕಷ್ಟದ, ನೀರು ಸಿಗೋದಿಲ್ಲ, ಏನು ಮಾರಿ ತಗೊಳ್ಳಾರ್ದ ಬಿಡ್ತೀರೋ, ಸ್ನಾನ ಮಾಡ್ಲಾರ್ದ ಬಿಡ್ತೀರೋ, ಕುಡಿಲಾರ್ದ ಬಿಡ್ತೀರೋ? ಮಾಡಲೇಬೇಕು, ಅದು ಕರ್ತವ್ಯ. ಎಷ್ಟು ಮಾಡಬೇಕು ಅಷ್ಟು ಮಾಡಲೇಬೇಕು, ಹೆಚ್ಚಿಗೆ ಚೆಲ್ಲಬಾರ್ದು ಅಷ್ಟೇ. ತಿಳಿತ್ರ? ಪಲ್ಯಕಾಯಿ ಭಾಳ ಮಾಡಿ ಇಬ್ಬರು ಊಟಕ್ಕೆ ಒಂದು ಐವತ್ತು ಸೋಡಕ್ಕೆ ಹೆಚ್ಚಿ ಮುದ್ದೆ ಪಲ್ಯ ಮಾಡಿ ಚೆಲ್ಲಬಾರ್ದು ಅಷ್ಟೇ, ಅದು ಪಾಪ. ನಿನಗೆ ಎಷ್ಟು ಬೇಕಷ್ಟು ಮಾಡ್ಕೊಂಬೋದು ಪುಣ್ಯ. ನೋಡ್ರಿ ಹೇಗದೆ. ಅದರಂತೆ ನಿನಗೆ ಯಾರಿಗೋ ಯುದ್ಧ ಮಾಡುವಂತ ನಿನಗೆ ಹೇಳಿಲ್ಲ. ಯಾರು ಯುದ್ಧ ಮಾಡಂತ ಹೇಳಿವಿ? ನಿನ್ನ ರಾಜ್ಯಕ್ಕೆ ಅಧರ್ಮ ಮಾಡಿ ನಿನಗೆ ಬರಬೇಕಾದ ಯಾವ ಪಾಲನ್ನು ಕೊಡದೇ ಇರತಕ್ಕ ಕೌರವಾದಿಗಳು ನಿನ್ನ ದಾಯಾದಿಗಳಿದ್ದಾರಲ್ಲ, ಅವರು ಸಂಹಾರ ಮಾಡು ಅಂತ ಹೇಳ್ತೀವಿ ಅಷ್ಟೇ ನಾವು. ಅವನಿಂದ ಯಾರು ಬರ್ತಾರೋ ಅವರೆಲ್ಲ ಸಯೇವ ಹನ್ಯತಾ ಮನ್ನೆ, ಹಿಂದಿದ್ದವರು ಕೂಡ ಕರ್ತ ಕಾರಗಿತ ಅನುಮೋದಶ್ಚ ಪ್ರೇರಕ, ಇವರೆಲ್ಲರೂ ಶಿಕ್ಷಾರ್ಹರೇ, ಅದಕ್ಕೆ ಶಿಕ್ಷೆ ಕೊಡೋದು, ಎರಡನೇ ಮಾತೇ ಇಲ್ಲ ನೋಡು. ಅದಕ್ಕೋಸ್ಕರ ಯುದ್ಧ ಮಾಡು. ಅದಕ್ಕೆ ನೀನು ಮಹಾಜ್ಞಾನಿಯಾಗಿ ಸಂತೋಷನೂ ಬೇಡ ದುಃಖನೂ ಬೇಡ, ಎರಡೂ ಸಂಬಂಧ ಇಲ್ಲ ನಿನಗೆ. ಕರ್ತವ್ಯ ಮಾಡು, ಕರ್ತವ್ಯ ಮಾಡೋ ಕಾಲಕ್ಕೆ ದುಃಖನೂ ಆಗ್ತದೆ, ಸಂತೋಷನೂ ಆಗ್ತದೆ. ಬಿಸಿ ಹಾಲು ಕೊಟ್ಬಿಡ್ತಾರ, ಇನ್ನೇನು ಬಸ್ ನಿಂತಿರ್ತದೆ, ಜಲ್ದಿ ಕುಡ್ರಿ ಜಲ್ದಿ ಕುಡ್ರಿ ಜಲ್ದಿ ಕುಡ್ರಿ ಅಂತಾರೆ. ಸಕ್ಕರೆ ಹಾಕಿರ್ತಾರ, ಬೋರ್ಮಿಟ ಹಾಕಿರ್ತಾರ. ಸಕ್ಕರೆ ಕುಡಿಯೋ ಕಾಲಕ್ಕೆ ಏನಾಗ್ತದ? ನಾಲಿಗೆ ಸುಡ್ತದ, ಗಂಟ ಸುಡ್ತದ. ಆದರೂ ಕುಡಿತೀವಿ. ಕುಡಿದ ಮೇಲೆ ಏನಾಗ್ತದ? ಆನಂದ ಆಗ್ತದೆ. ಏನ್ರಿ ಭಾಳ ಬಿಸಿ ಅದಂತ ಹಾಲು ಬಿಡ್ಲಕ್ಕಾಗ್ತದ?
ಕುಡಿಲೇಬೇಕು. ಅದರಂತೆ ಅವರು ಅಪ್ರಿಯರಾಗಿದ್ರು ಕೂಡ ಏನ್ರಿ ನಮಗೆ ಬಹಳ ದುಃಖ ಆಗ್ತದಂತ ಬಿಡ್ಲಕ್ಕಾಗ್ತದೇನು? ಹೊಡಿಲೇಬೇಕು. ಹಾಲನ್ನು, ಬಿಸಿ ಹಾಲನ್ನು ಹೇಗೆ ಕುಡಿತೀಯೋ, ನಾಳೆ ಖಾರ ಹಾಕ್ತಾರ, ಖಾರ ಉಪ್ಪು ಹುಳಿ ಎಲ್ಲ ಬರ್ತದ. ಅಯ್ಯೋ ಎದೆ ಸುಡ್ತದ್ರಿ, ಗಂಡ ಸುಡ್ತದ್ರಿ ಅಂತ ಊಟ ಬಿಡ್ತೀಯ, ಮತ್ತೆ ವ್ರತ ಮಾಡ್ತೀಯ. ನಾಳಿಂದ ಮತ್ತೆ ನೀನು ಕಟ್ಟು ಇಟ್ಟು ಸಂಡಿಗೆ ಪುಡಿ ತಿಂದ್ರೆ ಪಾಪ. ನೋಡ್ರಿ ಹೆಂಗದ. ನಿನ್ನೆ ಮೊನ್ನೆ ತಿಂದ್ರೆ ಪುಣ್ಯ, ನಾಳೆ ಅದನ್ನ ತಿಂದ್ರೆ ಪಾಪ. ಇದನ್ನ ತಿನ್ಲೇಬೇಕು ನೋಡಿ, ಹೌದಾ? ಯಾವ ರೀತಿ ಅದು ಧರ್ಮ ಎಷ್ಟು ಸೂಕ್ಷ್ಮ ಅದ ನೋಡ್ರಿ. ಇದನ್ನೇ ಊಟ ಮಾಡಬೇಕು. ಅದರಂತೆ ನೀನು ಪ್ರಿಯನು ಅಪ್ರಿಯನು ಏನೂ ಸಂಬಂಧ ಇಲ್ಲ, ನೀನು ಯುದ್ಧವನ್ನ ಮಾಡು ಅನ್ನುವ ಶಬ್ದವನ್ನು ಹೇಳಿ, ಬಾಹ್ಯ ಸ್ಪರ್ಶೇಶ್ವ ಸಕ್ತಾತ್ಮ
ಬಾಹ್ಯಸ್ಪರ್ಶೇ ಸಕ್ತಾತ್ಮಾ
ವಿಂದತ್ಯಾತ್ಮನಿ ಯತ್ಸುಖಂ
ವಿಂದತ್ಯಾತ್ಮನೆ ಸುಖಂ
ಸ ಬ್ರಹ್ಮಯೋಗ ಯುಕ್ತಾತ್ಮ
ಬ್ರಹ್ಮಯೋಗಯುಕ್ತಾತ್ಮಾ
ಸುಖಂ ಕ್ಷಯಮಶ್ನುತಿ.
ಸುಖಂ ಕ್ಷಯಮಶ್ನುತೆ.
ನೋಡು, ಮತ್ತೊಂದು ಹೇಳ್ತಾನೆ ಇಲ್ಲಿ. ಏನ್ ಹೇಳ್ತಾನೆ? ಬಾಹ್ಯ ಸ್ಪರ್ಶೇಶು ಅಂದ್ರೆ ಬಾಹ್ಯ ಶಬ್ದವೆರಿಸಿದ ಶಬ್ದಾದಿ ವಿಷಯಗಳಲ್ಲಿ ಅಸಕ್ತ, ಆಸಕ್ತನಾಗದಿರುವುದು. ಆಸಕ್ತ, ಅನಾಸಕ್ತ, ಆಸಕ್ತ. ಬಾಹ್ಯ ಸ್ಪರ್ಶಗಳ್ಯಾವು? ಶಬ್ದ, ರಸ, ರೂಪ, ರಸ, ಗಂಧ, ಪಂಚ ತನ್ಮಾತ್ರೆಗಳಿವೆ. ಇವುಯಿಂದಲೇ ನಮ್ಮ ಇಂದ್ರಿಯಗಳು ಏನಾಗ್ತಾವ? ವಶೀಕರಣ ಆಗ್ತಾವ. ಶಬ್ದ, ರೂಪ, ರಸ, ಗಂಧ. ನೋಡ್ರಿ, ಶಬ್ದ ಯಾರೋ ಒಂದು ಡೊಳ್ ಡಬ್ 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 ಬಾರಿಸಿದ್ರೆ ಲಕ್ಷ ಎಲ್ಲ ಕಡೆ ಹೋಗ್ಬಿಡ್ತದೆ ಶಬ್ದ. ನೋಡಿ, ಸ್ಪರ್ಶ, ಏನೋ ಒಂದು ಬಂತು ಹುಳ ಇರಿಬಿ ಕಡಿತಂದ್ರೆ ಈ ಕಡೆ ಲಕ್ಷ್ಯ ಹೋಗ್ತದೆ. ಸ್ಪರ್ಶ. ರೂಪ, ಯಾವುದೋ ಒಂದು ಹುಡುಗನೋ ಹುಡುಗೋ ಚಂದ ಅಂದು ಬಂತಂದ್ರೆ ಆಕಿನ ನೋಡ್ಕೊತ ನಿಂತ್ಕೊಂಡ್ಬಿಡ್ತೀವಿ. ಯಾವುದೋ ಒಂದು ಪಕ್ಷಿ ಬಂತು ನೋಡ್ತಾ ಇರ್ತೀವಿ, ಆನೆ ಬಂತು ನೋಡ್ತೀವಿ, ಯಾರೋ ಬಂದ್ರೆ ನೋಡಿಬಿಡ್ತೀವಿ, ಹೌದಾ? ಶಬ್ದ, ರೂಪ, ರಸ, ಯಾವುದೋ ಒಂದು ರುಚಿ ಒಂದು ಪದಾರ್ಥ ಮೂಗಿ ಆಗ್ರಹಣ ಆತು, ಒಳ್ಳೆ ಒಗ್ಗರಣೆ ಹಾಕಿ ಬಿಡ್ತಾರೆ, ಉಪ್ಪಿಟ್ಟಿನ ಒಗ್ಗರಣೆ ಮೂಗಿನಾಗ ಹೋಗ್ತದ, ಅಯ್ಯೋ ತಿಂದಿದ್ರೆ ಬರ್ತೈತಲ್ಲ ಅಂತ ಬಂತು. ಇವೆಲ್ಲ ಏನು ಅಂದ್ರೆ ತನ್ಮಾತ್ರೆಗಳು. ಈ ತನ್ಮಾತ್ರೆಗಳು ಇಂದ್ರಿಯಗಳಿಗೆ ಪುಷ್ಟಿಯನ್ನು ಕೊಡ್ತಾವೆ. ಇಂದ್ರಿಯ ಪುಷ್ಟಿ ಕೊಟ್ಟಾಗ ಇಂದ್ರಿಯ ಏನ್ ಮಾಡ್ತದ? ಮನಸ್ಸಿನ ಕಡೆಗೆ ಹೋಗ್ತದ. ಮನಸ್ಸೇನ್ ಮಾಡ್ತದ? ಬುದ್ಧಿ ಕಡೆ ಹೋಗ್ತದ. ಆವಾಗ ಎಲ್ಲಿ ಮಾಡ್ಯಾರ ಉಪ್ಪಿಟ್ಟು ಅಂತ ಶುರುವಾತು, ಬುದ್ಧಿ ಕೆಲಸ ಇದು, ಹೌದಾ? ಅದನ್ನು ಹುಡುಕೊಂಡು ನಿಮ್ದೆಲ್ಲ ಆದ್ಮೇಲೆ ಸ್ವಲ್ಪ ಕೊಟ್ಟು ಹೋಗ್ತೀರಾ ಅಂತ ಕೇಳ್ತೀವಿ.
ಎಂಥ ಸ್ಥಿತಿ ನೋಡಿ, ಸುಮ್ಮನೆ ಕೂತಿತ್ತ. ಇವೆಲ್ಲ ಶಬ್ದ, ರೂಪ, ರಸ, ಗಂಧ ಇವು ಕೆಲಸ ಇಂದ್ರಿಯಗಳಿಗೆ ಮಾಡಿ, ಇಂದ್ರಿಯ ಮನಸ್ಸಿಗೆ ಮಾಡಿ, ಮನಸ್ಸು ಬುದ್ಧಿಗೆ ಮಾಡಿ, ಇಂದ್ರಿಯಗಳೆಲ್ಲ ಓಡಾಡಿ ಪ್ರಯತ್ನ ಮಾಡ್ತದೆ. ಹೌದಾ? ಅದಕ್ಕೆ ಇಲ್ಲಿ ಭಗವಂತ ಹೇಳ್ತಾನೆ, ಬಾಹ್ಯ ಸ್ಪರ್ಶೇಸ್ತು ಸಕ್ತಾನಾಂ ವಿಂದತ್ಯಾತ್ಮನಿ ಯತ್ಸುಖಂ. ನೋಡಪ್ಪ, ಬಾಹ್ಯ ಸ್ಪರ್ಶಗಳು ಶಬ್ದಾದಿ ವಿಷಯಗಳಲ್ಲಿ ಆಸಕ್ತನಾಗದಿರುವನು, ಇಹ ಯಹ ಯಾವನು ಆತ್ಮನಲ್ಲಿ ತನ್ನಲ್ಲಿ ಯತ್ ಸುಖಂ ಯಾವ ಸುಖವನ್ನು ವಿಂದತಿ ಹೊತ್ತುಂತಾನೋ ಸಹ ಆ ಸನ್ಯಾಸಿಯು ಯೋಗಯುಕ್ತಾತ್ಮ ಸನ್ ಬ್ರಹ್ಮನಲ್ಲಿ ಮನಸ್ಸುಳ್ಳವನಾಗಿ ಅಕ್ಷಯಂ ನಾಶ ಬಾಗದಿರುವ ಸುಖಂ ಸುಖವನ್ನ ಆ ಅಶ್ರೋತಿ ಆಶ್ರೋತಿ ಹೊಂದುತ್ತಾನೆ. ಏನರ್ಥ? ಬಾಹ್ಯ ವಿಷಯಗಳ ಕಡೆಗೆ ಅಲಕ್ಷಿಸಿ, ಬಾಹ್ಯ ವಿಷಯಗಳನ್ನು ಅಲಕ್ಷ್ಯ ಮಾಡಬೇಕು. ಏನ್ರಿ ಸದಾ ಮಾಡಬೇಕೇನು? ನೋಡ್ರಿ, ಮತ್ತದೊಂದು ಪ್ರಶ್ನೆಯಲ್ಲಿ ಅಲ್ರಿ, ಸದಾ ಸ್ಪರ್ ಎಲ್ಲ ಬಿಟ್ಕೊಂಡು ಕೂತ್ಕೊಂಡ್ಬಿಟ್ರೆ ನಮ್ಮ ಗತಿ ಹೆಂಗ? ಹೊಟ್ಟೆ ತುಂಬೋದು ಹೆಂಗ? ಊಟ ಮಾಡೋದು ಹೆಂಗ? ಎಲ್ಲವನ್ನು ನಾವು ಬಿಟ್ಕೊತ ಹೋಗ್ಬಿಟ್ರೆ ನಮ್ಮ ಗತಿ ಏನು ಮುಂದೆ? ದೊಡ್ಡ ಪ್ರಶ್ನೆ ಇದು, ಹೌದಲ್ಲೋ? ನೀವೇನೋ ಹೇಳಿಬಿಟ್ರಿ ಎಲ್ಲ ಬಿಟ್ಟು ಬಿಡ್ರಿ ಅಂತ ನೋಡಿ, ಹೌದಾ? ಆದರೆ ಶಾಸ್ತ್ರ ಹೇಳ್ತದೆ, ಎಲ್ಲ ಕಾಲಕ್ಕಲ್ಲಪ್ಪ, ಎಲ್ಲ ಕಾಲಕ್ಕೂ ಬಿಡುವಂತ ಎಲ್ಲಿ ಶಾಸ್ತ್ರಗಳೇ ಹೇಳಿಲ್ಲ.